ಕಾಶ್ಮೀರದವ್ರು ಹೇಳಕತ್ತಾರೆ ರೀ, ಮೋದಿಯವ್ರು ಬಂದ ಮ್ಯಾಗ ಇಷ್ಟೆಲ್ಲ ಅಭಿವೃದ್ಧಿ ಆಗ್ಲಕ್ಕ ಡೆವಲಪ್ಮೆಂಟ್. ಮತ್ತು ನೀವು ಅದನ್ನು ನೋಡ್ಲಾರ್ದೇ ಬರೀ ಚಿಲ್ಲರ್ ರಾಜಕಾರಣ ಮುಂಜಾನೆ ಎದ್ದ ಕೂಡಲೇ ಒಂದು ನೀವು ಹಂಗೆ ಮಾಡ್ತೀರಿ. ಹೋಗೋಣ ಪ್ರಿಯಾಂಕ ಖರ್ಗೆ ಅವ್ರು ಹಿಡಿತೀರ, ಅಲ್ಲಿಂದ ಯತ್ನಾಳ್ ಬಿಜಾಪುರ ಹಿಡಿತೀರ, ಅಲ್ಲಿಂದ ಹೋಗಿ ಅಲ್ಲೇ ಪ್ರತಾಪ್ ಸಿಂಹ ಹಿಡಿತೀರಿ, ಅಲ್ಲೇ ಹೊನ್ನಾಳಿ ಅವ್ನು ದಾವಣಗೆರೆ ಅವನು ಹಿಡಿತೀರಿ.
ಏನು ಸರ್
ನಾನು ಅವ್ರಿಗೆ ಟಕ್ಕರ ಇವ್ರಿಗೆ ಟಕ್ಕರ, ಒಳಗೊಮ್ಮೆ ರಾಯರೆಡ್ಡಿ ತೊಗೋತೀರಿ, ಒಮ್ಮೆ ಆಳಂದ್ ಪಾಟೀಲ್ ತೊಗೋತೀರಿ, ಇಟ್ಟು ಹೊಡ್ಕೋತ ನೀವು.
ನಾವೇನು ಮಾತಾಡಲ್ಲ ಸರ್.
ಹೊನ್ನಾಳಿಯವರಿಗೂ ಸಿಕ್ಕಿಲ್ಲ ಸರ್ ಸ್ಥಾನ, ಹೊನ್ನಾಳಿಯವರಿಗೂ ಸ್ಥಾನ ಸಿಕ್ಕಿಲ್ಲ ಇದ್ರೊಳಗೆ.
ಹಾಂ, ಅವ್ರಿಗೇನು ರಾಷ್ಟ್ರೀಯ ಅಧ್ಯಕ್ಷ ಮಾಡ್ತಿದ್ದಾರೆ
ಅಲ್ಲ, ಇದ್ರೊಳಗೆ ನಿಮ್ಮ ರಾಜ್ಯ ಪದಾಧಿಕಾರಿಗಳ ಪಟ್ಟಿ ಒಳಗೆ ಯಡಿಯೂರಪ್ಪನವ್ರು.
TMS kalaburagi ಇಂದು ನಾವು 25ನೇ ವರ್ಷದ ಬೆಳ್ಳಿ ಹಬ್ಬದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು
ಅವ್ರು ನೋಡ್ರಿ, ಇಡೀ ಪ್ರಾಣವನ್ನೇ ಆ ಕುಟುಂಬಕ್ಕೆ ಕೊಡ್ಲಕ್ಕೆ ತಯಾರಾಗ್ಯಾರ. ಅವ್ರಿಗೇನು ಅಧಿಕಾರ ಬೇಕಾಗಿಲ್ಲ.
ಯಾವ ಕುಟುಂಬ ಸರ್?
ಹ್ಞೂ
ಇದರಲ್ಲಿ
ಯಾವ ಕುಟುಂಬ?
ಹಾಂ,
ನಮ್ಮೆಲ್ಲರಿಗೂ
ಯಾವ ಕುಟುಂಬ, ಯಾರ ಕುಟುಂಬಕ್ಕೆ ಅಂತ?
ನಿಮಗೆಲ್ಲ ಗುರ್ತೈತೆ, ಯಾಕೆ ಕೇಳ್ತೀರಿ ಹೊಳ್ಳೊಳ್ಳಿ?
ಪತ್ರಿಕೆಯ ಮಿತ್ರರು, ಮೀಡಿಯಾ
ಹಾಂ
ಹಾಂ, ನನ್ನ ಕಡೆಯಿಂದ ಏನು ಭಾಳ ನೀವೇನಾರು ಹಂಗೆ ಕೇಳಿ ನಾನು ಹೊರಗೆ ಹಾಕಿ ಕೊಡ್ತಾರ, ನೋಟಿಸ್ ಕೊಡ್ತಾರ ಅಂತ ಹೇಳಿ ನಿಮ್ಗೆ ಹೇಳಿರ್ತಾರ ಅವ್ರು.
ಮಿತ್ರರು, ಗಣ್ಯರು, ಮಾನ್ಯರು ಹಾಗೂ ನಮ್ಮ ಪರಮ ಪೂಜ್ಯ ಜಗದ್ಗುರು ವೇದಾಂತಾಚಾರ್ಯ ಶ್ರೀ
ಹಾಂ
ಹೆಚ್ಚು ಯತ್ನಾಳ್ ಇದು ಮಾಡಿರಿ,
ಮಂಜುನಾಥ ಭಾರತಿ ಸ್ವಾಮೀಜಿಯವರು
ಹಾಂ.
ನಾವು ಅವ್ನು ಹೊರಗೆ ಹಾಕಿದ್ರೆ ನಾವು ಶಾಂತಿ ಇರ್ತೀವಿ ನಮ್ಮ ಕುಟುಂಬದವ್ರು ಅಂತ ಹೇಳಿರ್ತಾರೆ.
ಹಾಗೂ ನಮ್ಮ ಇಂದಿನ ಉದ್ಘಾಟಕರು ಸನ್ಮಾನ್ಯ ಶ್ರೀ Basangouda Patil Yatnal, ಮಾನ್ಯ ಶಾಸಕರು, ಮಾಜಿ ಕೇಂದ್ರ ಸಚಿವರು
ಇಲ್ಲ, ಅವರು ಇವತ್ತು ಯಡಿಯೂರಪ್ಪ ಅವ್ರು ರಿಯಾಕ್ಷನ್ ಮಾಡಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಅವರು ಹೈಕಮಾಂಡ್ಗೂ ದೂರು ಕೊಡಲ್ಲ, ಏನಿಲ್ಲ, ಸರ್ವ ಸ್ವಾತಂತ್ರ್ಯ ಇರುವಂತ ಹೇಳಿದ್ದಾರೆ ಯಡಿಯೂರಪ್ಪ ಅವರು ತಾವು ಮಾತಾಡೋಕ್ಕೆ.
ಚಲೋ ಅಲ್ರಿ. ಮತ್ತೆ
ಹ್ಞೂ
ಹಾಗೂ ಅಧ್ಯಕ್ಷರು, ಸಿದ್ಧಿ ಸಿರಿ
370 ಇಲ್ಲ ಅಂದಂಗೆ ಆಯ್ತು ನಮ್ಮ ಮ್ಯಾಗ.
ಹ್ಞೂ
ಪತ್ತಿನ ಸೌಹಾರ್ದ ಸಹಕಾರಿ ನಿಯಮಿತ ಬಿಜಾಪುರ್ ಈಗಾಗಲೇ ಬಂದಿದ್ದಾರೆ.
ಮತ್ತು ಇಷ್ಟು ಸ್ವತಂತ್ರ ಇದೀವಿ ಅಂದ್ರೆ ಮತ್ತೆ ಕರ್ನಾಟಕದಾಗ ಯಾವದಾನ ಹೇಳ್ರಿಪ್ಪ.
ಹಾಂ
ನನಗೆ ಅವ್ರು ಮನೆ ಹೇಳೋದಲ್ಲ ಸಿದ್ದರಾಮಯ್ಯವ್ರು ವಿಧಾನಸಭೆದಾಗೆ,
ಪತ್ರಿಕಾ ಮಿತ್ರರ ಜೊತೆ ಮಾತನಾಡುತ್ತಿದ್ದಾರೆ.
ಹ್ಞೂ
ಏನು ಯತ್ನಾಳ್ರಿ ನಿಮ್ಮ ಪಾರ್ಟಿದು ಮಾತಾಡ್ದ, ಹಾಂ ನಾ ಎಲ್ಲ ಮಾತಾಡೋಣಂತ.
ಇನ್ನು ಕೆಲವೇ ನಿಮಿಷಗಳಲ್ಲಿ ಸಭಾಗೃಹದಲ್ಲಿ ಆಗಮಿಸುತ್ತಿದ್ದಾರೆ.
ಹಾಂ
ಸಿದ್ದರಾಮಯ್ಯವ್ರು ನಮ್ಗೆ ಆಯ್ತಿಲ್ಲ ವಾರ
ಹ್ಞೂ
ಮತ್ತೊಮ್ಮೆ ಮರುಒಮ್ಮೆ
ವಾಕ್ ವಾರ ಆಯ್ತಿಲ್ಲ,
ಹಾಂ
ನಿಮ್ಮೆಲ್ಲರಿಗೂ ನಮ್ಮ ಮನದಾಳದಿಂದ ಹೃದಯದಿಂದ
1.5 ತಾಸು ನಾ ಮಾತಾಡಿದೆ ಉತ್ತರ ಕರ್ನಾಟಕ.
ಹೌದು.
ಇಲ್ಲಿ ಕಲ್ಯಾಣ ಕರ್ನಾಟಕದಾಗ 26,000 ಜನ ಏನು ಪೋಸ್ಟ್ ಖಾಲಿ ಅದಾವ.
ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಹ್ಞೂ
ಪ್ರಿಯಾಂಕ್ ಖರ್ಗೆ ಅವರು ಅದ್ರ ಬಗ್ಗೆ ಮಾತಾಡಿ ಆ 26,000 ಜನರು ಏನು ನಿರುದ್ಯೋಗ ಯುವಕರಿಗೆ ತೊಗೊಂಡ್ರೆ ಅಷ್ಟು ಕುಟುಂಬಗಳು ಉದ್ಧಾರ ಆಗ್ತವೆ.
ಹ್ಞೂ
ಹಳ್ಳಿ ಮಳ್ಳಿ ಮೋದಿಗೆ ಬೈದ್ರೆ ಏನಾಗೋದೈತೆ ರೀ? ಆಕಾಶಿಗೆ ನಾವು ಉಗುಳಿದ್ರೆ ಏನಾರು ಆಗೋದೈತೆ?
ಹ್ಞೂ.